ಬೆಂಗಳೂರಿನ ಯಲಹಂಕದಲ್ಲಿ ನಡೆಯುವ ಏರ್ ಶೋ ಬಗ್ಗೆ ಮಾಹಿತಿ. ಏರೋ ಇಂಡಿಯಾ ವೈಮಾನಿಕ ಶಕ್ತಿಯ ಮಹೋತ್ಸವ. ಈ ವರ್ಷ ಏರೋ ಇಂಡಿಯಾ 2025 ತನ್ನ 15ನೇ ಆವೃತ್ತಿಯನ್ನು ಫೆಬ್ರವರಿ 10ರಿಂದ 14ರವರೆಗೆ ಆಯೋಜಿಸಲಾಗುತ್ತಿದೆ. ಏರೋ ಇಂಡಿಯಾ ಕಾರ್ಯಕ್ರಮವು ಬೆಂಗಳೂರಿನ ಯಲಹಂಕ ವಾಯುನೆಲೆಯಲ್ಲಿ ನಡೆಯುತ್ತದೆ. ಇದು ಭಾರತೀಯ ವಾಯುಪಡೆ ಐಎಎಫ್, ರಕ್ಷಣಾ ಸಚಿವಾಲಯ ಡಿಆರ್‌ಡಿಒ, ಎಚ್‌ಎಎಲ್ ಮತ್ತು ನಾಗರಿಕ ವಿಮಾನಯಾನ ಸಚಿವಾಲಯದ ಸಹಯೋಗದಲ್ಲಿ ಆಯೋಜಿಸಲಾಗುವ ಅಂತಾರಾಷ್ಟ್ರೀಯ ಏರ್ ಶೋ ಮತ್ತು ವಿಮಾನೋದ್ಯಮ ಪ್ರದರ್ಶನ. ಇದಕ್ಕೆ ಸಂಬಂಧಿಸಿದ ಕಾರ್ಯಕ್ರಮಗಳು. ಸ್ಥಳ: ಬೆಂಗಳೂರಿನ ಯಲಹಂಕ ವಾಯುನೆಲೆಯಲ್ಲಿ. ಅವಧಿ: ಸಾಮಾನ್ಯವಾಗಿ 5 ದಿನಗಳು. ಭಾಗವಹಿಸುವವರು: ಭಾರತೀಯ ಮತ್ತು ವಿದೇಶಿ ವೈಮಾನಿಕ ಕಂಪನಿಗಳು, ರಕ್ಷಣಾ ಮತ್ತು ವಿಮಾನೋದ್ಯಮ ತಜ್ಞರು, ಭಾರತೀಯ ವಾಯುಪಡೆ ಮತ್ತು ನೌಕಾಪಡೆ ಅಧಿಕಾರಿಗಳು, ವಿಮಾನ ಪ್ರಿಯರು ಮತ್ತು ಸಾರ್ವಜನಿಕರು, ರಾಜಕೀಯ ನಾಯಕರು ಮತ್ತು ಉದ್ಯಮಿಗಳು. ನಡೆಯುವ ಪ್ರಮುಖ ಹಂತಗಳು. 1. ಉದ್ಘಾಟನಾ ಸಮಾರಂಭ. ಕಾರ್ಯಕ್ರಮವನ್ನು ಸಾಮಾನ್ಯವಾಗಿ ಭಾರತದ ಪ್ರಧಾನಮಂತ್ರಿ ಅಥವಾ ರಕ್ಷಣಾ ಸಚಿವರು ಉದ್ಘಾಟಿಸುತ್ತಾರೆ. ಯುದ್ಧ ವಿಮಾನಗಳ ಗಗನದಲ್ಲಿ ಅದ್ಭುತ ಸಾಹಸಮಯ ಪ್ರದರ್ಶನ ಆರಂಭವಾಗುತ್ತದೆ. 2. ಬಿಸ್ನೆಸ್ ಟು ಬಿಸ್ನೆಸ್ ಸಭೆಗಳು. ಮುಂದಿನ 3 ದಿನಗಳು ವೈಮಾನಿಕ ಕ್ಷೇತ್ರದ ಪ್ರಮುಖ ಕಂಪನಿಗಳು, ತಜ್ಞರು ಮತ್ತು ರಕ್ಷಣಾ ಕ್ಷೇತ್ರದ ಸಂಶೋಧಕರು ತಮ್ಮ ಹೊಸ ತಂತ್ರಜ್ಞಾನಗಳನ್ನು ಪರಿಚಯಿಸುತ್ತಾರೆ. ಡಿಆರ್‌ಡಿಒ, ಹ್ಯಾಲ್, ಇಸ್ರೋ ಮುಂತಾದ ಸಂಸ್ಥೆಗಳು ಸ್ವದೇಶಿ ಯುದ್ಧ ವಿಮಾನಗಳು, ಡ್ರೋನ್ಗಳು, ಶಸ್ತ್ರಾಸ್ತ್ರಗಳು ಮುಂತಾದ ಹೊಸ ಸಂಶೋಧನೆಗಳನ್ನು ಪ್ರದರ್ಶಿಸುತ್ತವೆ. ಭಾರತ ಹಾಗೂ ಇತರ ದೇಶಗಳ ನಡುವಿನ ವ್ಯವಹಾರ ಒಪ್ಪಂದಗಳು ಮತ್ತು ರಕ್ಷಣಾ ಒಪ್ಪಂದಗಳು ಸಹ ಆಗಬಹುದು. 3. ಏರ್ ಶೋ, ಗಗನದಲ್ಲಿ ಸಾಹಸಮಯ ಪ್ರದರ್ಶನ. ಭಾರತೀಯ ಮತ್ತು ಅಂತಾರಾಷ್ಟ್ರೀಯ ಯುದ್ಧ ವಿಮಾನಗಳು, ಹೆಲಿಕಾಪ್ಟರ್ಗಳು ಮತ್ತು ಫೈಟರ್ ಜೆಟ್ಗಳು ಗಗನಗರ್ಭದಲ್ಲಿ ಅದ್ಭುತ ಪ್ರದರ್ಶನ ನೀಡುತ್ತವೆ. ಈ ಸಮಯದಲ್ಲಿ ಸುಖೋಯ್ ತೇಜಸ್, ಮಿಗ್-29, ರಫೇಲ್, F-16 ಮತ್ತು ಸಾರಂಗ್ ಹೆಲಿಕಾಪ್ಟರ್ ತಂಡ ಅದ್ಭುತ ಪ್ರದರ್ಶನ ಮಾಡುತ್ತವೆ. ಡ್ರೋನ್ ಪ್ರದರ್ಶನ ಮತ್ತು ಪೈಲಟ್ಗಳ ಸಾಹಸ ಪ್ರದರ್ಶನ ಕೂಡ ಆಯೋಜಿಸಲಾಗುತ್ತದೆ. 4. ಸಾರ್ವಜನಿಕ ಪ್ರದರ್ಶನ. ಕೊನೆಯ 2 ದಿನಗಳು ಸಾಮಾನ್ಯ ಸಾರ್ವಜನಿಕರಿಗಾಗಿ ತೆರೆಯಲಾಗುತ್ತದೆ. ಜನರು ವಿಮಾನಗಳನ್ನು ಹತ್ತಿ ನೋಡಲು, ಅವುಗಳ ಕುರಿತು ಮಾಹಿತಿ ಪಡೆಯಲು ಹಾಗೂ ಸೈನಿಕರ ಅನುಭವಗಳನ್ನು ಕೇಳಲು ಅವಕಾಶ ದೊರಕುತ್ತದೆ. ವಿಶೇಷ ಆಕರ್ಷಣೆ: ಸ್ವದೇಶಿ ತಯಾರಾಗಿರುವ ತೇಜಸ್ ಯುದ್ಧವಿಮಾನ ಮತ್ತು ಭಾರತದ ಭವಿಷ್ಯದ ಮಿಲಿಟರಿ ಡ್ರೋನ್ಗಳ ಪ್ರದರ್ಶನ. ಮುಖ್ಯ ಉದ್ದೇಶ ವೈಮಾನಿಕ ಶಕ್ತಿ ಮತ್ತು ತಂತ್ರಜ್ಞಾನದಲ್ಲಿ ಭಾರತವನ್ನು ಮುಂಚೂಣಿಗೆ ತರುವುದು. ಭಾರತದ ವೈಮಾನಿಕ ಮತ್ತು ರಕ್ಷಣಾ ಶಕ್ತಿಯನ್ನು ಜಗತ್ತಿಗೆ ತೋರಿಸುವುದು. ಭಾರತೀಯ ತಂತ್ರಜ್ಞಾನ ಮತ್ತು ವೈಮಾನಿಕ ಅಭಿವೃದ್ಧಿಯನ್ನು ಉತ್ತೇಜಿಸುವುದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶದ ಪ್ರಭಾವ ಹೆಚ್ಚಿಸುವುದು. ನೀವು ಏರ್ ಶೋಗೆ ಹೋದರೆ ಏನು ಮಾಡಬಹುದು? ವಿಮಾನಗಳ ನೇರ ಪ್ರದರ್ಶನ ವೀಕ್ಷಿಸಬಹುದು. ಪೈಲಟ್ಗಳ ಸಾಹಸ ಮನಮೋಹಕ ಹವಾನಾಟಕಗಳನ್ನು ಅನುಭವಿಸಬಹುದು. ಡಿಆರ್‌ಡಿಒ, ಎಚ್‌ಎಎಲ್, ಇಸ್ರೋ ಸಂಸ್ಥೆಗಳ ಹೊಸ ಸಂಶೋಧನೆಗಳ ಬಗ್ಗೆ ತಿಳಿಯಬಹುದು. ಭಾರತದ ವೈಮಾನಿಕ ಪ್ರಗತಿಗೆ ಹೆಮ್ಮೆಪಟ್ಟು ದೇಶಾಭಿಮಾನವನ್ನು ಬಲಪಡಿಸಬಹುದು. ಏರ್ ಶೋ ನಮ್ಮ ಭಾರತ ವೈಮಾನಿಕ ಸಾಮರ್ಥ್ಯದ ಹೆಮ್ಮೆ. ನೋಡುಗರ ಮನಸ್ಸಿನಲ್ಲಿ ಉಲ್ಲಾಸ ಮತ್ತು ದೇಶಪ್ರೇಮ ತುಂಬುವ ಈ ಏರ್ ಶೋ ಬೆಂಗಳೂರಿನ ಯಲಹಂಕದಲ್ಲಿ 2 ವರ್ಷಗಳಿಗೊಮ್ಮೆ ನಡೆಯುತ್ತದೆ.